ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ, ಎಲ್ಲ ಗುಟ್ಟುಗಳು ಕೂಡ ಒಂದೊಂದಾಗಿ ರಟ್ಟಾಗ್ತಾ ಬರ್ತದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೂಡ್ಕೊಂಡೇ ಬರ್ತದೆ ಮಹಾಸಂಚಿಕೆ. ಎಲ್ಲ ಸತ್ಯಗಳು ರೆವೆಲ್ ಆಗೋ ಸಂದರ್ಭದಲ್ಲಿ ಕೇಕಿ ಮುಖವಾಡ ಎಲ್ಲರ ಮುಂದೆ ಬಟಾ ಬಯಲಾಗೋಕೆ ವೇದಿಕೆ ಸಿದ್ಧವಾಗಿದೆ. ಅದಕ್ಕೆ ಕಾರಣೀಭೂತ ಜಯಶಂಕರ್. ಹಾಗಾದ್ರೆ ಆಗಿದ್ದೇನು, ಆಗ್ತಿರುವುದೇನು? ಜೊತೆಗೆ ಮಾನ್ಯತಾ ಕೂಡ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿದ್ದಾರೆ. ಏನೇನ್ ಏನಾಗ್ತದೆ ಇಲ್ಲಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಜೈಲಲ್ಲಿ ರಾಮಾಚಾರಿ ಇದ್ದಾನೆ ಅನ್ನೋ ಸುಳಿವು ಸಿಕ್ತಿದ್ದಾಗೆ ಚಾರು ಜೈಲ್ಗೆ ಎಂಟ್ರಿ ಕೊಡ್ತಾಳೆ. ಈ ಕಡೆ ಚಾರು ಇದ್ದಾನೆ ಅನ್ನೋದು ಗೊತ್ತಾಗ್ತಿದ್ದಾಗೆ ಚಾರಿ ಓಡ್ ಬರ್ತಾನೆ. ಫೈನಲಿ ಚಾರು ಚಾರಿ ಸಮಾಗಮವಾಗುತ್ತೆ. ಇಬ್ರು ಕೂಡ ಎದುರು ಬದರಾಗ್ತಾರೆ. ಇಬ್ರು ಕೂಡ ತಮ್ಮ ಮನಸ್ಸಲ್ಲಿರ್ತಕ್ಕಂಥ ಆತಂಕ, ದುಗುಡ, ಯಾಕೇನಾಯ್ತು, ಯಾಕೆ ಹೀಗಾಯ್ತು ಪ್ರತಿಯೊಂದನ್ನು ಕೂಡ ಎಕ್ಸ್ಚೇಂಜ್ ಮಾಡ್ಕೋತಾರೆ. ಈ ಕಡೆ ಚಾರು ನಡೆದಿದ್ದ ಎಲ್ಲಾ ಘಟನೆನ ಹೇಳಿದ್ರೆ, ಈ ಕಡೆ ಚಾರಿ ಕೂಡ ನಡೆದಿರೋ ಎಲ್ಲಾ ಘಟನೆನ ವಿವರಿಸ್ತಾರೆ. ಹಾಗೆ ಮನೇಲಿ ರಾಮಾಚಾರಿ ತರಾನೇ ಇರ್ತಕ್ಕಂಥ ವ್ಯಕ್ತಿ ಇದ್ದಾನೆ, ಅವನ ಹೆಸರು ಕೇಕೆ ಅಂತ, ನಿನ್ ಥರನೇ ಧ್ವನಿ, ನಿನ್ ಥರನೇ ಹಾವಭಾವ ಎಲ್ಲ ಕೂಡ ಅಂತ ಹೇಳ್ತಿದ್ದಾಗ ಈ ಕಡೆ ರಾಮಾಚಾರಿ ಚಾರು ಇಬ್ರಿಗೂ ಗೊತ್ತಾಗತ್ತೆ ಅದು ಬೇರೆ ಯಾರು ಅಲ್ಲ, ರಾಮಾಚಾರಿ ಇಬ್ರು ಕೂಡ ಅವಳಿ ಜವಳಿ, ಅದೇ ಅವರ ತಮ್ಮ ಕೃಷ್ಣ ಅಂತ. ಈ ಕಡೆ ಹೌದಾ, ನಿಜವಾಗ್ಲೂ ನಾ ರಾಮಾಚಾರಿ ಇದು ನಿಮ್ ತಮ್ಮ ಕೃಷ್ಣನೇ ಆಗಿರ್ಬೋದಾ ಅಂದಾಗ, ಖಂಡಿತ ಚಾರು ಮೇಡಮ್, ಅದು ನನ್ನ ತಮ್ಮ ಕೃಷ್ಣನೇ ಆಗಿರ್ತಾನೆ. ಆದ್ರೆ ಅವ್ನ್ ಯಾಕೆ ಬಂದ ಅನ್ನೋದೇ ನಂಗೆ ಅರ್ಥ ಆಗ್ತಿಲ್ಲ. ಅವನ್ಗೆ ಅದು ತನ್ನ ಮನೆ ಅನ್ನೋ ವಿಷಯ ಗೊತ್ತಿಲ್ವಾ ಅಂದಾಗ ನನ್ಗ್ಯಾಕೋ ಗೊತ್ತಿಲ್ಲ ಅಂತ ಅನ್ನಿಸ್ತದೆ ರಾಮಾಚಾರಿ ಅಂತಾರೆ. ಆದ್ರೆ ನೀವು ಅವನ್ಗೆ ಅದ್ಕೆ ಆಗ್ಬೇಕು, ಆದ್ರೆ ಅವನು ನಿಮ್ಗೆ ಗಂಡನಾಗೆ ಅಂತ ಹೇಳಿದಾಗ, ನೋಡು ರಾಮಾಚಾರಿ, ಅವನ್ಗೆ ಏನೇ ಕಳ್ಳ ಆಗಿರ್ಬೋದು, ಕೇಡಿ ಆಗಿರ್ಬೋದು, ಆದ್ರೆ ಅವನು ಹೆಣ್ಮಕ್ಳ ವಿಷಯದಲ್ಲಿ ಖಂಡಿತ ತುಂಬಾನೇ ಒಳ್ಳೆಯವನು. ಅದಕ್ಕೆ ಕಾರಣ ಅದಕ್ಕೆ ಅನ್ನೋದು ಅವನಿಗೆ ಗೊತ್ತಿಲ್ಲ, ಆದ್ರೆ ಪರಸ್ತ್ರೀನ ಮುಟ್ಟಬಾರ್ದು ಅನ್ನೋ ಸೆನ್ಸ್ ಇದೆ. ಅವನು ಒಮ್ಮೆ ಕೂಡ ನನ್ನ ಉಗ್ರನ್ನ ಕೂಡ ಟಚ್ ಮಾಡ್ದವನಲ್ಲ. ಅವನು ಆ ವಿಷಯದಲ್ಲಿ ತುಂಬಾನೇ ಜಮ್ ಆಫ್ ಅ ಪರ್ಸನ್. ಜೊತೆಗೆ ಅವ್ನು ಯಾವಾಗ್ಲೂ ಕೂಡ ನನಗೆ ಡಿವೋರ್ಸ್ ಕೊಟ್ಬಿಡು, ಮನೆಯಿಂದ ಆಚೆ ಹೋಗ್ಬಿಡು, ಬರೀ ಇದನ್ನೇ ಹೇಳ್ತಿರ್ತಾನೆ. ಅವನಿಂದ ಮನೇಲಿ ಯಾರಿಗೂ ಕೂಡ ತೊಂದರೆ ಆಗಿಲ್ಲ, ತೊಂದರೆ ಆಗಿರೋದು ನನಗ್ ಮಾತ್ರ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ತಮ್ಮ ನಟೋರಿಯಸ್ ಆಗ್ಬಿಟ್ಟಿದ್ದಾನೆ, ನಲ್ವತ್ನಾಲ್ಕು ಕೇಸ್ ಅವನ ವಿರುದ್ಧ ಇದೆ ಅಂದ್ರೆ ಖಂಡಿತ ಕಿಡಿಗೇಡಿ ಆಗಿದ್ದಾನೆ. ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ ಅಂತಿದ್ರೆ, ಜೊತೆಗೆ ಯಾರು ಅವನ್ನ ಬಳಸ್ಕೊಂಡು ಈ ರೀತಿ ಮಾಡಿದ್ದು, ಯಾರು ನನ್ನನ್ನ ಇಲ್ಲಿಗೆ ತಂದು ಹಾಕಿದ್ದು, ಯಾರ್ದಿದೆಲ್ಲ ಸ್ಕೆಚ್, ಯಾರು ಡೀಲ್ ಕೊಟ್ಟಿರೋದು ಅಂತ ಎಲ್ಲ ಯೋಚನೆ ಮಾಡ್ತಿದ್ದಾನೆ ರಾಮಾಚಾರಿ. ನೋಡು ರಾಮಾಚಾರಿ, ನಿನ್ನನ್ನ ಇಲ್ಲಿ ಹುಡ್ಕೊಂಡ್ ಬರೋಕೆ ಎಷ್ಟೆಲ್ಲ ಪಾಡ್ಪಟ್ಟಿದ್ದೀನಿ, ಅಂಥದ್ರಲ್ಲಿ ಹಿಂದೆ ಯಾರಿದ್ದಾರೆ ಮುಂದೆ ಯಾರಿದ್ದಾರೆ ಅನ್ನೋದನ್ನ ಕಂಡುಹಿಡಿಯೋದು ತುಂಬಾನೇ ಕಷ್ಟ ಆಗುತ್ತೆ. ಆದ್ರೆ ನೀನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ ಕೇಕೆ ಅಲ್ಲಿದ್ದಾನೆ, ಅವನು ಇಲ್ಲಿಗೆ ಬಂದು ನೀನ್ ಇಲ್ಲಿಂದ ಆಚೆ ಬರೋ ಹಾಗೆ ನಾನ್ ಮಾಡ್ತೀನಿ, ನಿನ್ನ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ ಅಂದಾಗ ಏನ್ ಮಾಡ್ತಿದ್ರ ಚಾರು ಮೇಡಮ್? ಅವ್ನು ನನ್ನ ತಮ್ಮ ಅಂತಿದಾಗ ನನ್ಗೆ ಗೊತ್ತಿದೆ ರಾಮಾಚಾರಿ, ನಿನ್ಗಿದು ಇಷ್ಟ ಆಗೋದಿಲ್ಲ ನಿನ್ ತಮ್ಮ, ಆದ್ರೆ ನನ್ಗೆ ನನ್ ಗಂಡನೇ ಮುಖ್ಯ ರಾಮಾಚಾರಿ.
ಖಂಡಿತ ಅವನಂತೂ ಸುಮ್ಮನೆ ಬಿಡಲ್ಲ ಅಂದಾಗ ಏನ್ ಹೇಳ್ತಿದ್ರ ಮೇಡಮ್? ಯಾರೋ ಒಂದು ಕತ್ತಿ ಹಿಡ್ಕೊಂಡು ಫೈಟ್ ಮಾಡಿದ್ರೆ ನೀವು ಯಾರನ್ನ ದೂಷಣೆ ಮಾಡ್ತೀರಾ? ಫೈಟ್ ಮಾಡಿದ ವ್ಯಕ್ತಿನ ಕೆಟ್ಟದಾಗಿ ಅಥವಾ ಕತ್ತಿನ ಅಂದಾಗ ಫೈಟ್ ಮಾಡಿದವರು ಅಂತಾರೆ. ಮತ್ತೆ ಇಲ್ಲಿ ಕತ್ತಿಯಾಗಿ ನನ್ನ ತಮ್ಮ ಇದ್ದಾನೆ ಅಷ್ಟೇ, ಅಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ. ಆದ್ರೆ ಅವನ್ನ ಯೂಸ್ ಮಾಡ್ಕೊಂಡವರು ಬೇರೆ ಯಾರೋ ಇದ್ದಾರೆ. ಮೊದಲು ಅವರನ್ನ ಹುಡುಕ್ಬೇಕು. ಅವರನ್ನು ಹುಡುಕ್ತಾಗ್ಲೆ ಇದೆಲ್ಲ ಯಾರು ಮಾಡ್ತಿರೋದು ಅಂತ ಗೊತ್ತಾಗೋದು. ಇದರಿಂದ ದೊಡ್ಡ ದೊಡ್ಡ ಕೈವಾಡನೇ ಇದೆ. ಎ ಸಿ ಪಿಗೆ ಇಲ್ಲಿ ನಡೆಯೋ ವಿಷಯ ಎಲ್ಲ ಗೊತ್ತಾಗತ್ತೆ. ಅವ್ರು ಬಂದು ಇದನ್ನೆಲ್ಲ ಮಾಡ್ತಾರೆ ಅಂದ್ರೆ ಅದರಿಂದ ದೊಡ್ಡ ಕೈವಾಡನೇ ಇದೆ ಅಂತ ಹೇಳ್ತಿದ್ದಾನೆ. ಖಂಡಿತ ರಾಮಾಚಾರಿ, ನಿನ್ನ ಹೇಗೆ ಇಲ್ಲಿ ಕಳ್ಳತನದಿಂದ ಒಳಗಡೆ ಕರ್ಕೊಂಡ್ ಬಂದ್ರು ಅದೇ ರೀತಿ ಅದೇ ದಾರಿಲಿ ನಿನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹಣೆಗೆ ಮುತ್ತನ್ನಿಟ್ಟು ಅಪ್ಕೊಂಡು ಫೈನಲಿ ಚಾರಿನ ಬಿಟ್ಟು ಚಾರು ಹೊರಡ್ತಿದ್ದಾಳೆ. ನಂತರ ಈ ಕಡೆ ಚಾರು ಒಂದ್ ಕಡೆ ಕುತ್ಕೊಂಡು ತುಂಬಾನೇ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಚಾರಿನ್ ಬಿಡ್ಸ್ಕೊಂಡ್ ಬಂದ್ರೆ ಕೀಕೆ ಒಳಗಡೆ ಹೋಗ್ಬೇಕಾಗತ್ತೆ. ಕೀಕೆ ಬೇರೆ ಯಾರು ಅಲ್ಲ, ನನ್ ಗಂಡನ್ ತಮ್ಮ. ಈ ಕಡೆ ಅವನನ್ನ ಬಿಡಿಸ್ಕೊಂಡ್ ಬಂದ್ರೆ, ಅವನನ್ನ ಒಳಗ್ ಕಳ್ಸಿದ್ರೆ ನನ್ ಗಂಡಂಗ್ ಬೇಜಾರಾಗತ್ತ. ನಿಜ, ಇದು ಚಕ್ರವ್ಯೂಹನ. ಹೀಗಪ್ಪ ವೇದಿಸೋದು, ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಇದನ್ನೆಲ್ಲ ಮಾಡಿದ್ಯಾರು, ಯಾರಿರ್ಬಹುದು, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ದಾಗೆ ಈ ಕಡೆ ಚಾರುಗೆ ಅಪ್ಪ ಕಾಲ್ ಮಾಡಿ, ನೋಡು ಮಗಳೇ, ನಿನ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ಯಪ್ಪ ನಿನ್ಗೋಸ್ಕರ ಇದ್ದಾರೆ ಅಂತ ಮರಿಬೇಡ ಅಂತ ಹೇಳಿರ್ತಾರೆ. ಆ ಮಾತು ಚಾರುಗೆ ನೆನಪಾಗುತ್ತೆ. ನಂತರ ಈ ಕಡೆ ಚಾರಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾನೆ. ನೋಡು ರಾಮಾಚಾರಿ, ಇಷ್ಟೆಲ್ಲ ನಡೀತಿದೆ ಅಂದ್ರೆ ಎಷ್ಟು ಇರಬಹುದು, ನಿನ್ ವಿರುದ್ಧ ಎಂತವ್ರು ಸ್ಕೆಚ್ ಹಾಕಿರ್ಬಹುದು. ನಿಜ ರಾಮಾಚಾರಿ, ಇದ್ರ ನಡುವೆ ಏನೋ ಇದೆ. ಆದ್ರೆ ಕಳ್ಳ ಯಾರು ಅನ್ಕೊಂಡ್ರೆ ಅದು ನಿನ್ ತಮ್ಮನೇ ಆಗಿದ್ದಾರೆ ಅಂದಾಗ, ಹೌದು ಅಣ್ಣ, ನನ್ ತಮ್ಮ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ನನ್ ತಮ್ಮ ಆ ಮನೆಗೆ ಮಗನಾಗಿ ಬರ್ಲಿಲ್ಲ, ಡೀಲ್ ತಗೊಂಡ್ ಬಂದಿದ್ದಾನೆ. ಅದ್ರ ಅರ್ಥ ಅವನು ಕ್ರಿಮಿನಲ್ ಆಗಿದ್ದಾನೆ. ನಾರಾಯಣ ಶಾಸ್ತ್ರಿಗಳ ಮಗ ಕ್ರಿಮಿನಲ್ ಅಂದ್ರೆ ಏನರ್ಥ? ಆರೈಸ್ಬೇಕಾದ ಕೈಗಳವು ರಕ್ತ ಆಗ್ಬಿಟ್ಟಿದೆ. ಆ ಆಗತನ ನನಗೆ ಸಹಿಸೋಕ್ ಆಗ್ತಿಲ್ಲ, ನನ್ ಮನೆಯವ್ರು ಸಹಿಸ್ತಾರ? ಇದ ತನಕ ಅವ್ನ್ ಬರ್ತಾನೆ ಬರ್ತಾನೆ ಅಂತಾನೆ ನಾವೆಲ್ಲ ಕಾಯ್ತಿದ್ವಿ. ಆದ್ರೆ ಈಗ ಮನೇಲೇ ಇದ್ದಾನೆ, ಆದ್ರೆ ಒಬ್ಬ ಕ್ರಿಮಿನಲ್ ಆಗಿ. ಅದನ್ನ ಸಹಿಸೋ ಶಕ್ತಿ ನನ್ನ ಅಪ್ಪ ಅಮ್ಮಂಗಿದ್ಯಾ? ನನಗೆ ಇಲ್ಲ. ಖಂಡಿತ ಅವನು ನಮ್ ಜೊತೆ ಬೆಳೆದಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ. ಅದೇ ನನ್ಗೆ ಯೋಚನೆ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡಿ ಅಣ್ಣ, ನನ್ನ ಹೆಂಡತಿ ನಂಗೆ ಸಿಕ್ಕಿದಾಳೆ, ಖಂಡಿತ ಇದರಿಂದ ಯಾರೂ ಇದ್ದಾರೆ, ಅದ್ ಯಾರು ಅಂತ ತಿಳ್ಕೊಂಡೇ ತಿಳ್ಕೊತೀವಿ. ಖಂಡಿತ ಹೊರಗಡೆ ಏನೇ ನಡೆದ್ರು ನನಗೆ ಗೊತ್ತಾಗತ್ತೆ, ನನ್ನ ಹೆಂಡತಿ ನನ್ನ ಬಿಡಿಸ್ಕೊಂಡು ಹೋಗೇ ಹೋಗ್ತಾಳೆ ಅಂತ ಹೇಳ್ತಿದ್ದಾರೆ ಈ ಕಡೆ ರಾಮಾಚಾರಿ. ನಂತರ ಈ ಕಡೆ ಕೇಕೆಗೆ ತನ್ನ ಅಮ್ಮನ ಮನಸ್ಸಲ್ಲಿ ತಾನು ಇನ್ನೂ ಕೂಡ ಇದೀನಿ ಅನ್ನೋ ವಿಷಯ ಗೊತ್ತಾಗತ್ತೆ. ಕೆಲವು ಕ್ಷಣಗಳಿಂದನೇ ಇವ್ರಿಗೆ ತನ್ನ ಮಗ ಕಳೆದೋಗಿದ್ದಾನೆ ಅನ್ನೋ ನೆನಪೇ ಇಲ್ಲ.
ಡೀಲ್ ಬಗ್ಗೆ ಯೋಚನೆ ಮಾಡ್ಬೇಕು, ಎಮೋಷನಲ್ ಎಲ್ಲ ಹುಚ್ಚು ಬಂದಂಗೆ ಆಗ್ಬಿಟ್ಟ, ಚಾಚಂಗ್ ಬೇರೆ ಬುದ್ಧಿ ಇಲ್ಲ, ಒಂದು ಡೀಲ್ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕು ಅಂತ ಯೋಚನೆ ಮಾಡಿರ್ತಾರೆ. ಆದ್ರೆ ಯಾವಾಗ ರೌಡಿ ಬಂದು ಅಲ್ಲಿ ಕೊಲ್ಲೋಕ್ ಬಂದಾಗ ಜಾನಕಿ ಅವರು ತಮ್ಮ ಕೈಯಲ್ಲಿ ಚಾಕು ಹಿಡಿದು ಮಗನ್ ಕಾಪಾಡಿದ್ರು. ಕಾಪಾಡಿದ ನಂತರ ಯಾಕೆ ಈ ರೀತಿ ಎಲ್ಲ ಮಾಡ್ಕೊಂಡ್ರಿ ಅಂತ ಕೇಕೆ ಕೇಳಿದ್ನು. ಏನ್ ಮಾತಾಡ್ತಿದ್ಯಾ ರಾಮಾಚಾರಿ, ಆಲ್ರೆಡಿ ಒಬ್ಬ ಮಗನ್ ಕಳ್ಕೊಂಡ್ಬಿಟ್ಟಿದ್ದೀನಿ, ಅವನನ್ನ ನಿನ್ನಲ್ಲೇ ನೋಡ್ತಾ ಇದ್ದೀನಿ, ನೀವಿಬ್ರು ಒಂದೇ ತರ ಇದ್ದವರು, ಅದು ನಿನ್ಗೂ ಗೊತ್ತು. ಅವತ್ ಜಾತ್ರೆಯಲ್ಲಿ ಕಳ್ದೆ ಹೋದ ಮಗನ್ನ ನಾನು ಮತ್ತೆ ನಿಮ್ಮಪ್ಪ ಎಷ್ಟೆಲ್ಲ ಹುಡುಕ್ತಿದ್ವಿ, ಮತ್ತೆ ನಿನ್ನ ಕಳ್ಕೋಬೇಕಾ ನಾನು? ಖಂಡಿತ ಒಂದು ಮುತ್ತನ್ನ ನಾವು ಅತ್ಯಮೂಲ್ಯ ಮುತ್ತು ಕಳ್ಕೋತೀವಲ್ಲ, ಅದು ನಮ್ಮ ಮಗ ನಿನ್ ತಮ್ಮ ರಾಮಾಚಾರಿ, ಅವನನ್ನ ಕಳ್ಕೊಂಡ್ಬಿಟ್ಟಿದೀವಿ. ಅವನಿಗೋಸ್ಕರ ಹುಡುಕ್ತಿರೋ ಜಾಗ ಇಲ್ಲ, ಪರಿತಪಿಸ್ತಿರೋ ದಿನಗಳಿಲ್ಲ. ಪ್ರತಿ ಬಾರಿ ಏನಾದ್ರೂ ತೊಂದರೆ ಆಗದಾಗ ನೀನನ್ ಬಂದು ನೋಡ್ತೀನಿ, ನೀನ್ ಆರಾಮಾಗಿ ಮಲ್ಗಿರ್ತೀಯ. ಆಗ ಮನ್ಸ್ಗೆ ಅನ್ಸತ್ತೆ ಎಲ್ಲೋ ನನ್ನ ಇನ್ನೊಬ್ಬ ಮಗನ್ ತೊಂದರೆ ಆಗಿರ್ಬೋದು ಅಂತ. ಆಗ ಆಗೋ ಕಳವಳ ಎಷ್ಟಿಷ್ಟು ಅನ್ನೋದನ್ನ ಹೇಳೋಕ್ಕಾಗಲ್ಲ, ಅಪ್ಪಂಗೂ ಕೂಡ ಮಾತಾಡೋಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಯಾಕಂದ್ರೆ ಅವರು ಕೂಡ ಯೋಚನೆ ಮಾಡ್ಬಿಡ್ತಾರೆ ಅಂತ. ತುಂಬಾ ಹುಡುಕ್ಬಿಟ್ವಿ ರಾಮಾಚಾರಿ ನಿನ್ ತಮ್ಮನ್ನ. ಇವತ್ಗೂ ಕೂಡ ನನ್ ಮಗ ಸಿಗ್ಲಿ ಅಂತ ಪ್ರತಿದಿನ ಹರಕೆ ಕಟ್ಟಿ ಕಟ್ಟಿ ಇಡ್ತಾ ಇದ್ದೀನಿ. ಅವನು ನನ್ ಸಾಯೋದ್ರೊಳಗೆ ಒಮ್ಮೆ ನೋಡ್ಬೇಕು ಅಂತ ಆಸೆ ಪಡ್ತಿದ್ದೀನಿ. ನನ್ ಮಗ ಕೃಷ್ಣ ಅಂತ ಹೇಳಿ ಕಣ್ಣೀರ್ ಹಾಕ್ತಿದ್ದಾರೆ. ಅದನ್ನ ನೋಡಿದೆ ರಾಮಾಚಾರಿ ವೇಷದಲ್ಲಿರೋ ಕೇಕೆ ಕಣ್ಣಲ್ಲೂ ನೀರ್ ಬಂದ್ಬಿಡತ್ತೆ. ಏನಪ್ಪಾ ಇದು, ನಾನ್ ತಪ್ಪು ತಿಳ್ಕೊಂಡ್ಬಿಟ್ನಲ್ಲ, ಇವತ್ಗೂ ಕೂಡ ಇವರು ನನ್ನ ನೆನೆಸ್ಕೊಂಡು ಕೊರಗ್ತಿದ್ದಾರೆ, ಇವತ್ಗೂ ಕೂಡ ನನ್ನ ನೆನಪಿಟ್ಕೊಂಡಿದ್ದಾರೆ, ನಾನು ಬರ್ತೀನಿ ಅಂತ ಕಾಯ್ತಿದ್ದಾರೆ ಅಂತ ಅವ್ನ್ಗೆ ಅರ್ಥ ಆಗತ್ತೆ. ನಂತರ ಅಮ್ಮನ ಕರ್ಕೊಂಡ್ ಬರ್ತಾನೆ. ಈ ಕಡೆ ಅತ್ತಿಗೆ ವೈಶಾಖ ವೈಶಾಖ ಯಾವುದೋ ಸೇಡಿಂದ ನಾರಾಯಣಾಚಾರ್ಗಳ ಮನೆಗೆ ಬಂದಿದ್ದಾರೆ. ಅಲ್ಲಿ ಅಮ್ಮ ಹುಚ್ಚಿ ತರ ಆಡ್ತಿದ್ದಾರೆ. ಅವ್ರ ಗಂಡ ಅಮ್ಮ ಅಕ್ಕನ ಸಾವಿಗೆ ನಾರಾಯಣ ಶಾಸ್ತ್ರಿಗಳು ಕಾರಣ ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಸೇಡ್ ತೀರ್ಸ್ಕೊಳ್ಳೋಕೆ ಈ ಮನೆ ಪ್ರವೇಶ ಮಾಡಿದಾಳೆ ವೈಶಾಖ. ನಂತರ ಈ ಕಡೆ ಜಾನಕಿ ಅವರು ಕೆಲಸ ಮಾಡ್ಬೇಕಿದ್ರೆ ರಾಮಾಚಾರಿ ವೇಷದಲ್ಲಿರೋ ಕೇಕೆ ಬಂದು, ಅಮ್ಮ ನಾನು ನಿನ್ ಬೆ- ತೊಡೆ ಮೇಲೆ ಮಲ್ಕೊಳ್ಳ ಅಂತ ಕೇಳ್ತಾರೆ. ಖಂಡಿತ ಮಗ್ನೆ, ಯಾಕೆ ಈ ರೀತಿ ಆಡ್ತಿದ್ದೆ, ಆಗ ನೋಡಿದ್ರೆ ಅಮ್ಮ ಅಂತ ಕರೀಲ್ಲ ಅಂದೆ, ಈಗ ನೋಡಿದ್ರೆ ತೊಡೆ ಮೇಲೆ ಮಲ್ಕೊಳ್ಳ ಅಂತಿದ್ಯಲ್ಲ ಮಗ್ನೆ, ಮಲ್ಕೋ ಅಂತ ಹೇಳ್ತಿದ್ದಾರೆ. ಈ ಕಡೆ ಕೇಕೆ ಕಣ್ಣಲ್ಲಿ ನೀರು. ಎಂತ ಪಾಪಿ ನಾನು, ಸ್ವಂತ ಅಪ್ಪನ್ನೇ ಕೊಂದು ಅಮ್ಮನ ಸೌಭಾಗ್ಯನೇ ಕಿತ್ಕೊಳಕ್ ಹೋಗ್ಬಿಟ್ಟಿದ್ನಲ್ಲ, ಎಂತ ಪಾಪಿ ನಾನು ಅಂತ ಕಣ್ಣೀರ್ ಹಾಕ್ತಿದ್ದಾನೆ. ಯಾಕ್ ಮಗ್ನೆ ಅಳ್ತಿದ್ಯಾ ರಾಮಾಚಾರಿ, ಅಳ್ಬೇಡ ಕಂದ ಅಂತ ಹೇಳಿ ಜಾನಕಿ ಅವರು ಸಮಾಧಾನ ಮಾಡ್ತಿದ್ದಾರೆ. ನಂತರ ಈ ಕಡೆ ಚಾರು ಮನೆಗ್ ಬರ್ತಿದ್ದಾಳೆ. ಮನೆಗ್ ಬರ್ತಿದ್ದಾಗೆ ಅನ್ಕೊಂಡಿರೋ ವಿಷಯ ಆಯ್ತಾ ಚಾರು, ಗೊಂದಲ ಆಯ್ತು ಅಂದ್ಯಲ್ಲ, ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಕ್ತಾ ಅಂದಾಗ ಖಂಡಿತ ಕೃಷ್ಣ ಉತ್ತರ ಕೊಟ್ಟಿದ್ದಾನೆ ಅದಕ್ಕೆ ಅತೆ ಅಂತ ಹೇಳ್ತಿದ್ರೆ ಈ ಕಡೆ ಕೇಕೆ ಅಲ್ಲ ಇದ್ದಾನೆ, ಪ್ರತಿ ಬಾರಿ ಕೃಷ್ಣ ಕೃಷ್ಣ ಅಂತಿದ್ದಾಳೆ. ನಂತರ ಏನಿದು ಯಾಕೆ ಅಂತ ಗೊಂದಲವಾಗ್ತದೆ. ನಂತರ ಈ ಕಡೆ ಚಾರು ದಿಟ್ಟಿಸ್ಕೊಂಡು ನೋಡ್ತಿದ್ರೆ ಯಾಕೆ ರೀತಿ ನೋಡ್ತಿದ್ಯಾ ಅಂತ ಕೇಳ್ತಿದ್ರೆ, ಏನೂ ಇಲ್ಲ ನೋಡ್ತಾ ಇದೆ ಅಷ್ಟೇ ಕೃಷ್ಣ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಿನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾಳೆ. ಈ ಕಡೆ ಕೃಷ್ಣ ಅನ್ನೋದನ್ನೇ ಮೆನ್ಷನ್ ಮಾಡ್ತಿದ್ದಾಳೆ. ಈ ಕಡೆ ಹೆಚ್ಚು ಕೇಕಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ನನ್ನ ವಿಷಯ ಗೊತ್ತಾಗ್ಬಿಟ್ಟಿದೆ ಅಂತ. ನಂತರ ಫೈನಲಿ ಇಲ್ಲಿ ನಾರಾಯಣ ಶಾಸ್ತ್ರಿಗಳ ಮುಂದೆ ಬಂದು ಕೇಕೆ, ನನ್ನ ಕೈಗಳಿಂದ ನನ್ನ ಅಪ್ಪ ನಿಮ್ಮನ್ನೇ ಕೊಲ್ಲೋಕ್ ಹೋಗ್ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸ್ಬೇಡಿ ಅಪ್ಪ, ನಾನೇ ನಿಮ್ಮ ಕಳೆದು ಹೋದ ಮಗ ಕೃಷ್ಣ ಅಂತ ಹೇಳ್ತಾರೆ. ಈ ಕಡೆ ನಾರಾಯಣ ಶಾಸ್ತ್ರಿಗಳಿಗೆ ಎಲ್ಲೆಲ್ದೇ ಇರೋ ಖುಷಿ ಖುಷಿ ಆಗ್ತದೆ, ಸಂಭ್ರಮಿಸ್ತಿದ್ದಾರೆ. ಮಗನ್ನ ಅಪ್ಕೋಬೇಕು ಅನ್ನೋ ಆಸೆ ಆಗ್ತದೆ, ತಲೆ ನೇವರಿಸ್ತಿದ್ದಾರೆ. ನಂತರ ಈ ಕಡೆ ಚಾರು ಕೇಕಿನ ಕರೆದು, ಹೇಳು ಯಾರ್ ನೀನು, ಯಾಕೆ ಇಲ್ಲಿಗೆ ಬಂದಿದ್ಯಾ? ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ನೀನ್ ರಾಮಾಚಾರಿ ಅಲ್ಲ ಅಂತ. ಯಾರ್ ನಿನ್ನನ್ನು ಕಳ್ಸಿದ್ದು ಕೃಷ್ಣ, ಯಾರ್ ನಿನ್ ಕಳ್ಸಿದ್ದು ಕೇಕೆ ಅಂತ ಕೇಳ್ತಿದ್ರೆ ಕೇಕೆ ಶಾಕ್ ಆಗತ್ತೆ. ಅಷ್ಟರಲ್ಲಿ ಚಾರುಲತಾ ಅಪ್ಪ ಬರ್ತಾರೆ, ಜೈಶಂಕರ್ ಆಶೀರ್ವಾದ ತಗೊಂಡು ಶಾಸ್ತ್ರಿಗಳದ್ದು. ನಂತರ ಏನೇನೋ ಆಗ್ತಿದೆ ಗೊಂದಲಗಳು, ಅದಕ್ಕೋಸ್ಕರ ಮನೇಲಿ ಪೂಜೆ ಇಟ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಶಾಸ್ತ್ರಿಗಳು ಆಚಾರ್ಯರು ಬರೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ರಾಮಾಚಾರ್ಯನೇ ಬಂದು ಪೂಜೆ ಮಾಡ್ಬೇಕು ಅಂದಾಗ ಯಾಕೆ ಇವನ ಯಾವುದೇ ಕಾರಣಕ್ಕೂ ಇವ್ನು ಪೂಜೆಗೆ ಬರಲ್ಲ ಅಂತ ಚಾರು ಹೇಳ್ಬಿಡ್ತಾಳೆ. ಅದಕ್ಕೆ ಏನು ಹೇಳ್ತಿದ್ಯಮ್ಮ, ನೋಡಿ ನೀವೇನು ಅನ್ಕೋಬೇಡಿ, ರಾಮಾಚಾರ್ಯನೇ ಬಂದು ನಿಮ್ಗೆ ಪೂಜೆ ಮಾಡ್ಕೊಡ್ತಾನೆ ಅಂತ ಹೇಳ್ತಾರೆ. ನಂತರ ಮನೆಗೆ ಹೋಗ್ತಿದ್ದಾಗೆ ಜೈಶಂಕರ್ ಅವ್ರ ಮುಂದೆ ಮಾನ್ಯತಾ ಬಂಡವಾಳ ಬಟಾ ಬೈಲಾಗ್ತದೆ. ಫೋನ್ ಮಾಡ್ತಿರೋದನ್ನ ಕೇಳಿಸ್ಕೊಂಡು ಏನ್ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ತಬ್ಬೆ ಬಾಗ್ತಿರೋ ಮಾನ್ಯತಾ ನೋಡಿ ಗೊತ್ತಾಗ್ಬಿಡತ್ತೆ, ಏನೋ ಸ್ಕೆಚ್ ಮಾಡಿದ್ಯಾ, ಅದ್ರ ಬಗ್ಗೆನೇ ಮಾತಾಡ್ತಿದ್ದೆ ಅಲ್ವಾ, ಒಂದ್ ಬಾರಿ ಗೊತ್ತಾಗ್ಲಿ ಖಂಡಿತ ನಿನ್ನ ಬದುಕ್ಸಲ್ಲ ನಾನು ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಪೂಜೆಗೋಸ್ಕರ ಇಲ್ಲಿ ಕೇಕಿ ಜೈಶಂಕರ್ ಮನೆಗೆ, ಈ ಕಡೆ ಚಾರುಗಂತೂ ಇವನಿಗೆ ಶ್ಲೋಕನೇ ಬರಲ್ಲ, ಮಂತ್ರನೇ ಬರಲ್ಲ, ಏನ್ ಮಾಡ್ತಾನೆ ಅಂತ ಅನ್ಕೋತಿದ್ದಾಳೆ. ಫೈನಲಿ ಪೂಜೆ ದಿನ ಕೇಕಿ ಬಂಡವಾಳ ಬಟಾಬೈಲಾಗೋ ಎಲ್ಲ ಸಾಧ್ಯ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ನಂತರ ಈ ಕಡೆ ಕೇಕೆ ಜೈಲ್ಪಾಲಾಗಿ ರಾಮಾಚಾರಿ ರಿಲೀಸ್ ಆಗ್ತಾನ. ಮನೆಯವ್ರ ಮುಂದೆ ಕೇಕೆ ತನ್ನ ತನ್ನ ಒಪ್ಕೊಂಡು ಶರಣಾಗ್ತಾನ. ಜೊತೆಗೆ ಮಾನ್ಯತಾ ಜೈಲ್ಗೆ ಹೋಗ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.